ಪ್ರಿಯ ವೀಕ್ಷಕರೇ, mastyagrahini YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ವೀಕ್ಷಕರೇ, ನಮ್ಮ ಊರಲ್ಲಿ ಹೇಗೆ ಇದು ರಿಕ್ಷಾದಲ್ಲಿ ಇದು ಎಂತ ಮೀಟ್ರ್ ಹಾಕ್ತೇವೆ, ಹಾಗೇನೆ ಇಲ್ಲಿ ನೋಡಿ ಟ್ಯಾಕ್ಸಿಯಲ್ಲಿ ಮೀಟ್ರ್ ಹಾಕ್ತಾರೆ ನೋಡಿ. ಅವರ ಮಿನಿಮಮ್ ಚಾರ್ಜ್ ಅಂದರೆ 5 ರಾಮ್ಸ್ ಮಿನಿಮಮ್. ಮತ್ತು ಅದರ ಮೇಲೆ ಹೀಗೆ ನೋಡಿ ಹೋಗಲ್ಲಿ 14.50 ಉಂಟಲ್ಲ, ಹಾಗೆ ಚಾರ್ಜ್ ಆಗ್ತಾ ಉಂಟು. ಮತ್ತು ಹೋಗೋದು ಫೋನ್ ಕಾಣ್ತಾ ಉಂಟಲ್ಲ, ಇವಾಗ ಕಾಣ್ತಾ ಉಂಟದು, ಅದು ರೂಟ್ ಅವರದ್ದು. ನಾವೀಗ ಬೂಜ್ ಖಲೀಫಾದ ಹೋಗುವಂತ ಹೇಳಿದ್ವಿ, ಅದಕ್ಕೆ ಹೋಗಲಿ Burj khalifa ಕಾಣ್ತುಂಟಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಚಾರ್ಜ್ ಆಗ್ತಾ ಉಂಟು ನಮ್ಮದು, ಅಂದರೆ ಎಷ್ಟು ಕಿಲೋಮೀಟರ್ ಹೋಗ್ತೇವೆ ಅದರ ಮೇಲೆ ನೋಡಿ ನೋಡಿ 16 ಏಡಿ ಹೋಗುವ ಅಲ್ಲಿಗೆ Burj khalifa. ವೀಕ್ಷಕರೇ, ಇಲ್ಲಿ ನೋಡಿ ದೊಡ್ಡ ಬಿಲ್ಡಿಂಗ್, ಭಾರಿ ಒಳ್ಳೇದುಂಟು ಇಲ್ಲಿ ನೋಡಿ ಫುಲ್. ಹಾಗೇನೆ ಈಚೆ ನೋಡಿ ಅಂತೆ. ಹಾಗೇನೆ ಇಲ್ಲಿ ನಾವು ಸ್ವಲ್ಪ ಕೆಳಗೆ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೇವೆ. ಕರೆ ನಂದು ಎಷ್ಟೋ ಸಮಯದ ಡ್ರೀಮ್ ಈಗ ಕಂಪ್ಲೀಟ್ ಆಗ್ತಾ ಉಂಟು. ಹಾಗೆ ನಾನು ಈಗ ಎಲ್ಲಿಗೆ ಬಂದಿದ್ದೇನೆ ಗೊತ್ತುಂಟಾ? ವ್ಯತ್ಯಾಸ ನಂಬ್ಲಿಕ್ಕಾಗಲ್ಲ ನೋಡಿ ಅಂತೆ. ಇಲ್ಲಿ ನೋಡಿ Burj khalifa. ಈ ಮೊಬೈಲಲ್ಲಿ ಕಾಣ್ತಿಲ್ಲ ಮಾರೆ, ನಂದು ಮೊಬೈಲ್ ಸಣ್ಣದಾಯ್ತು, ಈ Burj khalifa ನನ್ನ ಮೇಲೆ ಬೀಳ್ತದೆ. Zebra signal, zebra zebra Burj ಖಲೀಫಾದ back ಸೈಡಲ್ಲಿ ಹೋಗ್ತಾ ಇದ್ದೇವೆ, ಬ್ಯಾಕಿಗೆ. ಅಂದರೆ ಅಲ್ಲೆಲ್ಲ ಫೋಟೋಶೂಟ್ ಎಲ್ಲ ಮಾಡ್ಬೋದು ಸ್ವಲ್ಪ. ಇದು ಮೊಬೈಲಲ್ಲಿ ನೋಡೋಕ್ಕಿಂತ ನಾವು ಹೀಗೆಲ್ಲ ನೈಟ್ ಒರಿಜಿನಲ್ ಆಗಿ ನೋಡ್ತೇವಲ್ಲ, ಅದೊಂದು ಅದರದ್ದೊಂದು ಇದೇ ಬೇರೆ. ನನ್ನ ಮಗನದು ಸರ್ಕಸ್ ನೋಡಿ ಅಂತೆ, ಸ್ವಲ್ಪ ಹೋಗುದು ನೋಡಿ ಮೇಲೆ. ಹಾಗೇನೆ ಇಲ್ಲೆಲ್ಲ ನೋಡಿ ಬ್ಯಾಡ್ಮಿಂಟನ್, ಇದು ಅಂದರೆ ಟೇಬಲ್ ಬ್ಯಾಡ್ಮಿಂಟನ್ ಬರ್ತದಲ್ಲ ಅದು, ಹೋಗ ಅದರದ್ದು ಅಲ್ಲಿ ಆಟ ಆಡಲಿಕ್ಕೆ ಹೋಗಿ ಅಲ್ಲಿ ಉಂಟು, ಆಟ ಆಡ್ತಾರೆ. ಹಾಗೇನೆ ಇಲ್ಲೆಲ್ಲ ಎಕ್ಸಸೈಸ್ ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲಿ ಒಂದೊಂದು ಬಿಲ್ಡಿಂಗ್ ನೋಡಿ ಅಂತೆ, ಎಷ್ಟು ಹೀಗೆ ನೋಡಬೇಕು, ಬೂಜಿ ಖಲೀಫನ್ನು ಮೀರಿಸುವಾಗೆ ನೋಡಿ. ಇಲ್ಲೆಲ್ಲ ಸ್ವಲ್ಪ ಲೈಟ್ ಹಾಕಿದ್ರು ನೋಡಿ, ಬ್ಲೂ ಕಲರ್ ಲೈಟ್.
ಸೆನ್ಸರ್ ಇದು ನೀರು ಕುಡ್ಲಿಕ್ಕೆ. ಅಂದ್ರೆ ಇದು ನೋಡುವಾಗ ಹೀಗೆ ಕೈಯಲ್ಲಿ ಹಾಕ್ಬೇಕಾ? ಸೆನ್ಸರ್ ಅಲ್ವಾ ಎಂತ ಗೊತ್ತಿಲ್ಲ. ಸೆನ್ಸರ್ ಅಲ್ವಾ ಏನ? ಬಾಟಲ್ ಹಿಡಿದ್ರೆ ಮಾತ್ರ. ಕೈ ಟಾಪಿಜಿಯ ಬಾಟಲ್ ಪತ್ತೊಡತ.
ಬಾಟಲ್ ಬತ್ತಂದು ನೀರು ತಿಕ್ಕು.
ಹಾಗೆ.
Filter
filter water ಇದು. ಇದು ಕೈಯೆಲ್ಲ ಹಿಡಿದ್ರೆ ಬರಲ್ಲ. ನೋಡ್ಲಿ, ಇಲ್ಲಿ ನೋಡಿ ಅಂತೆ, ಬಲ್ ಬಲ್ಲು ಅದು ಆಟಾಡ್ಲಿಕ್ಕುಂಟು. ಜಾರ್ ಬಂಡಿ ಅದು ಆಚೆಯಿಂದ ಇಟ್ಕೊಂಡು ಇಟ್ಕೊಂಡು ಬಂದು ಇಲ್ಲಿ ಜಾರ್ಲಿಕ್ಕುಂಟು. ಇದೆಂತ ಗೊತ್ತುಂಟಾ? ಇದು ನೆಲ ಉಂಟಲ್ಲ, ಇದು ನೆಲ ಗಟ್ಟಿ ಅಲ್ಲ, ಒಂಥರ ಜಾಗಿಂಗ್ ಹೋಗ್ತಾರಲ್ಲ, ಅಂದ್ರೆ ಸ್ಮೂತ್. ನಾವು ಕಾಲು ಇಡುವಾಗ ನೋಡಿ ಸ್ವಲ್ಪ ಕೆಳಗೆ ಹೋಗ್ತದೆ, ಹಾಗೆ ಜಾಗಿಂಗ್ ಎಲ್ಲ ಮಾಡ್ತಾರಲ್ಲ ಅಂತ ನೆಲ ಇದು. ನೋಡುವಾಗ ಗಟ್ಟಿ ತರ ಕಾಣ್ತದಲ್ಲ, ಅಲ್ಲ, ಇದೆಲ್ಲ ಜಸ್ಟ್ ವಾಕಿಂಗ್ ಎಲ್ಲ ಹೋಗುವಾಗ, ಅಂದ್ರೆ ಅಷ್ಟು ಗಟ್ಟಿಯದ್ದಲ್ಲ. ಇದೆಂತ ಇಡ್ಲಿ ಹಾಗೆ, ಇಡ್ಲಿ ಇಡ್ಲಿ ಹಿಟ್ಟಾಗೆ ಉಂಟು ಇದು. ಹೀಗೆ ದೊಡ್ಡ ಇದು ಭೂಮಂಡಲ ಹಾಗೆ ಕಾಣ್ತದೆ ನೋಡಿ. ಸತತ ಪ್ರಯತ್ನದ ಮೇಲೆಗೆ ಹೋಗ್ತಾ ಇದ್ದಾನೆ.
ಬೋಲೆ ಮಿತ್ತು ಬೋಲೆ.
ಪೊಲೆ ಆಯ್ತಾ, ಮಿತ್ತು ಪತ್ಲೆ ಮಿತ್ತು ಪತ್ಲೆ.
ಹಾ
ಅಂಚೆನೆ ಮೇಲ್ ಪತ್ಲೆ, ಅವೇನ್ ಪತ್ಲೆ, ಮಿತ್ತು ಮಿತ್ತು ಪತ್ಲೆ.
ಕಾರ್ದಿಲ್ಲ. ಹಾ ಪತ್ತಲೆ. ಹಾ ಕುಡೋಜಿ ಕಾರ್ದಿಲ್ಲ.
ಸತತ ಪ್ರಯತ್ನ ನನ್ನ ಮಗನಿಗೆ ಹಠ ನೋಡಿ ಅಂತೆ, ಬಿಡಲ್ಲವ.
ಅಂಚನೆ ಪತ್ತಲೆ.
ಹೋದ ಹೋದ ಹೋದ.
ಅಂಚನೆ ಕಾರ್ದಿಲ್ಲ.
ಐಸ ಬೋಲೆ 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 ಪತ್ಲೆ ಪತ್ಲೆ.
ಹಾ ಲೆಫ್ಟ್ ಲೆಫ್ಟ್ ಕಾರ್ದಿಲ್ಲ.
ನೋಡ್ಲಿಕ್ಕೆ ನಮ್ಗೆ ಸಣ್ಣದು ತರ ಕಾಣ್ತದೆ, ಅಂದ್ರೆ ಸ್ವಲ್ಪ ದೊಡ್ಡದುಂಟು ನೋಡಿ.
ಗಟ್ಟಿ ಪತ್ತೋಡು.
ಫೈನಲಿ ನನ್ನ ಮಗ ಹಠ ಬಿಡ್ಲಿಲ್ಲ ನೋಡಿ, ಈಗ ಜಾರ್ಕೊಂಡು ಬರ್ತಾನೆ.
ಹಾ ತಪ್ಪದಿಲ್ಲ. ಬಲ್ಲೆ ಬಲ್ಲೆ.
ಇವ ಏನ? ಆಯ್ತು ಆಯ್ತು, ಮನಸ್ಸು ತೃಪ್ತಿ ಆಯ್ತು. ಬಾ ಇನ್ನು ಹೋಗು. ಒಬ್ಬ ಇನ್ನು ಬಿಡಲ್ಲ ದ್ಯಾವರೇ ಇವ, ಇನ್ನು ಬರಲ್ಲ ಇವ. ಒಮ್ಮೆ ಹತ್ಲಿಕ್ಕೆ ಗೊತ್ತಾದ್ರೆ ಆಯ್ತು, ಇನ್ನು ಹತ್ತಾನೆ ಇರ್ತಾನೆ, ಓಡ್ತಾನೆ ಇರ್ತಾನೆ. ಹಾಗೇನೆ ಇಲ್ಲಿ ನೋಡಿ ವಾಟರ್ ನೋಡಿ, ವಾಟರ್ ಕಲರ್ ಕಲರ್ ವಾಟರ್.
ಏನಾಗುತ್ತೆ ಚಡ್ಡಿ ಚಂಡಿ ಅವರ ಬಲ್ಲಿ
ಇಲ್ಲೆಲ್ಲ ಮಕ್ಕಳೆಲ್ಲ ನೋಡಿ ಕೈಯಲ್ಲೆಲ್ಲ ಹಿಡಿಬೋದು ನೀರು.
ಹಾ ದೂರೋಡು. ಹಾ
ಇನ್ನೊಂದು ಬಟ್ಟೆ ತಂದಿದ್ರೆ ಆಡ್ಬೋದಿತ್ತು. ಇದು ಚಂಡಿ ಆದ್ರೆ ಕಷ್ಟ ಆಗ್ತದೆ, ಮತ್ತೆ ಚಳಿ ಆಗ್ತದಲ್ಲ ಮಗಿಗೆ.
ಮೆಲ್ಲ ದೂರೋಡು.
ವೀಕ್ಷಕರೇ ನೋಡಿ ಅಂತ, ಇಲ್ಲೇ ಫೌಂಟೇನ್ ಈಗ ಡ್ಯಾನ್ಸ್ ಮಾಡ್ತದೆ, ನೀರೆಲ್ಲ ಈಗ ಡ್ಯಾನ್ಸ್ ಮಾಡ್ತದೆ. ಹಾಗೆ ಈಗ ನೋಡುವ, ಸ್ಟಾರ್ಟ್ ಆಗ್ತದೆ. ಹೋಗ ಅದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಅದು ನೋಡಿ ದೂರದಲ್ಲಿ ಕಾಣ್ತದೆ. ಹೋಗ ಅದು ಬ್ಲ್ಯಾಕ್ ಬ್ಲ್ಯಾಕ್ ಅದೆಲ್ಲ ಮೇಲೆ ಬಂತು, ಕೆಳಗಿತ್ತದು ಈಗ ಮೇಲೆ ಬಂತು ನೋಡುವ. ಈಗ ಜನರೆಲ್ಲ ಫುಲ್ ಅದು ಸುತ್ತ ಎಲ್ಲ ನಿಂತಿದ್ದಾರೆ ನೋಡಿ. ನೋಡುವ ಈಗ ಸ್ಟಾರ್ಟ್ ಆಗ್ತದೆ ನೋಡಿ. ಕತ್ತಲಾಯ್ತು, ಲೈಟ್ ಸಹ ತೆಗೆದ್ರು ಈಗ.
ಹೇಳುದೇ ಬೇಡ, ಭಾರಿ ಒಳ್ಳೇದಿತ್ತು. ಇಲ್ಲಡಿ Burj khalifa, Burj khalifa ಹೇಳುದೇ ಬೇಡ, ಎಂತ ಡ್ಯಾನ್ಸ್ ಮಾರಿ ನೀರದು ಸೂಪರ್. ಇನ್ನೊಮ್ಮೆ ನೋಡ್ಲಿಕ್ಕೆ ಆಸೆ ಆಗ್ತಾ ಉಂಟು, ಆದ್ರೆ ಅರ್ಧ ಗಂಟೆ ಕಾಯ್ಬೇಕು, ಅರ್ಧ ಗಂಟೆ ಕಾಯುವ.
ಸಾಕು, ಇನ್ನು ನಾವು ಹೋಗ್ತೇವೆ.
ಭಾರಿ ಒಳ್ಳೇದಿತ್ತು, ಭಾರಿ ಒಳ್ಳೇದಿತ್ತು, ನಂಗೆ ಭಾರಿ ಖುಷಿ ಆಯ್ತು.
ನೀರು ದಡ್ಡಿ
ಹಾಗೆ
ಖುಷಿ ಖುಷಿ.
ಮನಸ್ಸಿಲ್ಲ ಹೋಗ್ಲಿಕ್ಕೆ, ಅಂದ್ರೆ ಇಲ್ಲಿ ಭಾರಿ ನಂಗೆ ಒಂಥರ ಭಾರಿ ಖುಷಿ ಆಯ್ತು ನೋಡುವಾಗ. ನನ್ನ ಗಂಡ ಹೇಳ್ತಾ ಇದ್ರು, ಹೋಗಲ್ಲಿ ಒಂದು ಸಂಕ ಇತ್ತಲ್ಲ, ಅಲ್ಲಿ ಒಂದು ಸೇತುವೆ, ಅಲ್ಲಿ ಹೋಗಿ ನಿಂತು ನೋಡುವಂತೆ. ಇಲ್ಲಿ ಹತ್ರದಲ್ಲಿ ನೋಡುವ ಒಂದು ಮನಸ್ಸು ನೋಡಿ. ನನ್ಗೆ ಬೈದ್ರಲ್ಲ, ಈಗ ಹೇಗೆ ಆಯ್ತು?
ನೋಡಿ ಈಗ ಒಳ್ಳೇದಾಯ್ತು.
ಅಲ್ಲಿ ಅಲ್ಲಿ ನಿಂತಿದ್ರೆ ಆಗ್ತಿತ್ತ ನಿಮ್ಗೆ ಇಷ್ಟೊಂದು ಖುಷಿ ನೋಡಿ.
ಬೇಡ ಪೋಯ್.
ಇನ್ನು ಹೋಗುವ, ನನ್ನ ಮಗುವಿಗೆ ಸ್ವಲ್ಪ ಹಸಿವಾಗ್ತಾ ಉಂಟಂತೆ, ಎಂತ ತಿನ್ಲಿಲ್ಲ. ಹಾಗೆ Burj khalifa ನೋಡ್ತೀರಾ ಇನ್ನೊಮ್ಮೆ ಲಾಸ್ಟ್? ದೇಖೋ ದೇಖೋ Burj khalifa, ನನ್ನ ಮೇಲೆ ಬೀಳುವಾಗೆ ಉಂಟು ಖಲೀಫಾ. ಹಾಗೆ ಖಲೀಫಾ ಆಯ್ತು ನೋಡಿ. ನಂದು ಇನ್ನೊಂದು ಡ್ರೀಮ್ ಎಂತ ಗೊತ್ತುಂಟಾ? ನೋಡಿ ಬಂದ್ವಿ, ಇಲ್ಲೆಲ್ಲ ಲೈನ್ ನಿಂತಿದ್ದಾರೆಲ್ಲ. ಹೋಗಲ್ಲಿ ಒಂದು ಚಿಟ್ಟೆ ತರ ಕಾಣ್ತದಲ್ಲ ಬ್ಲ್ಯಾಕ್, ಅದು ಅಲ್ಲಿ ಹೋಗಿ ಪೋಸ್ ಕೊಟ್ಟು ನಿಲ್ಲಿಕ್ಕೆ. ನಾನು ನಿಲ್ತೇನೆ ಒಂದು ಲೈನ್. ಈಗ ಲೈಟಿಂಗ್ ಸೇತುವೆ ಒಳಗಿಂದ ಹೋಗಿ ಹೊರಗೆ ಹೋಗುವ, ನಂಗೆ ಜೋರು ಹಸಿವಾಗ್ತಾ ಉಂಟು. ಹಾಗೆ ನಾವೀಗ ಮನೆಗೆ ಹೋಗುವ. ಮನೆಗೆ ಈಗ ಇಲ್ಲಿಗೆ ಆಯ್ತಾ ಅಷ್ಟೇ.
ನೋಡಿ, ಖರ್ಜೂರದ ಮರಕ್ಕೆಲ್ಲ ಲೈಟ್ ಹಾಕಿದ್ದು, ಎಲ್ಲ ಖರ್ಜೂರದ್ದು ಮರ. ಇಲ್ಲೊಂದು ಗಾಡಿ ನೋಡಿ ಅಂತೆ. ವಾವ್, ಸಣ್ಣ ಗಾಡಿ ನೋಡಿ. Burj khalifa. ಇಲ್ಲಿ ಎಂಟ್ರಿ, ಇದರ ಒಳಗೆ ಎಂಟ್ರಿ ಕೊಡುದು ಆಯ್ತಾ. ಇನ್ನು ಹೊರಡುದು ಆಯ್ತೆಲ್ಲ ನೋಡಿ ಆಯ್ತು, ಫೌಂಟೇನ್ ಎಲ್ಲ ನೋಡಿ ಆಯ್ತು. ನನ್ನ ಮಗನಿಗೆ ನಿದ್ದೆ ಬರ್ತದೆ. ಹಾಗೆಯೇ ನಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.